17ನೇ ತಾರೀಕು ಸೋಮವಾರ ಮದ್ದೂರು ಗ್ರಾಮದಲ್ಲಿ ಒಂದು ಸಾವಾಗಿದೆ. ಆ ಶವವನ್ನು ಸಾಗಿಸ್ಲಿಕ್ಕೆ ಗ್ರಾಮದ ಯುವಕರು, ಮುಖಂಡರುಗಳು ಸುವರ್ಣಾವತಿ ನದಿ ನೀರು ಎದೆಮಟ್ಟ ಇರುವಾಗ ಶವವನ್ನು ನದಿ ನೀರು ಆಯ್ಕೊಂಡೇ ಸಾಗಿಸಿರುವಂತಹ ಒಂದು ದುರಂತ ಸಾಮಾಜಿಕ ಜಾಲತಾಣಗಳು ಮತ್ತು ದೃಶ್ಯ ಮಾಧ್ಯಮಗಳಲ್ಲಿ ದೊಡ್ಡ ಪ್ರಮಾಣದಲ್ಲಿ ವೈರಲ್ ಆಯಿತು. ಹಾಗಾಗಿ ಇದ್ರ ಬಗ್ಗೆ ಪರಿಶೀಲನೆ ಮಾಡಿ ಇದಕ್ಕೇನಾದರೂ ಒಂದು ಸೂಕ್ತ ಕ್ರಮ ಕೈಗೊಳ್ಳೋಣ ಅಂತ ಹೇಳಿ ನಾನು, ಬಾಲರಾಜ್ ಅವರು ಇಲ್ಲಿಗೆ ಬಂದ್ವಿ. ಈ ಟಿವಿಗಳಲ್ಲಿ ಈ ನ್ಯೂಸ್ ಬಂದಾಗ ಹಿಂದೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದಂತಹ ಸುರೇಶ್ ಕುಮಾರ್ ಅವರು ನನಗೆ ಫೋನ್ ಮಾಡಿದ್ರು. ನಿನ್ನೆ ದಿನ ಫೋನ್ ಮಾಡಿದ್ರು. ಅದೇನು ಪ್ರಾಬ್ಲಮ್ ಅದು ಅಂತ ಹೇಳಿದ್ರು. ನಾನೆಲ್ಲ ಬ್ರೀಫ್ ಮಾಡಿದೆ. ಮತ್ತೆ ನಿಮ್ಮ ಪೀರಿಯಡಲ್ಲಿ ಏನಾದರೂ ಪ್ರೋಸೆಸ್ ಆಗಿತ್ತಾ ಫೈಲು ಅಂತ ಹೇಳಿದ್ರು. ಹೌದು ಅಂತ ಹೇಳಿದೆ. ಸೊ ಈಗ ನಾನು ಶಾಸಕನಾಗಿದ್ದಾಗ 3/9/2022 ಒಂದು ಪ್ರಪೋಸಲ್ಲು ವಿಶೇಷ ಘಟಕ ಯೋಜನೆಯಲ್ಲಿ ಮದ್ದೂರು ಗ್ರಾಮದಿಂದ ಸ್ಮಶಾನಕ್ಕೆ ಹೋಗ್ಲಿಕ್ಕೆ ಸುವರ್ಣಾವತಿ ನದಿಗೆ ಅಡ್ಡಲಾಗಿ ಒಂದು ಸೇತುವೆ ನಿರ್ಮಾಣ ಮಾಡಲಿಕ್ಕೆ 85 ಲಕ್ಷದ ಪ್ರಪೋಸಲ್ ಅನ್ನು ಕೊಟ್ಟಿದ್ದೆ. ಟೆಕ್ನಿಕಲ್ ಸ್ಕ್ರೂಟಿನಿ ಮಾಡಿ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಡಿವಿಷನ್ ಅವರು ಅದು ಸಾಕಾಗಲ್ಲ ಅಂತ ಹೇಳಿ ಆ 85 ಲಕ್ಷಕ್ಕೆ 155 ಲಕ್ಷ ಸೇರಿಸಿ 2 ಕೋಟಿ 40 ಲಕ್ಷಕ್ಕೆ ಒಂದು ಪ್ರಪೋಸಲ್ನ ಕಳಿಸಿದ್ದಾರೆ. ಅದು ಪ್ರೋಸೆಸ್ಸಲ್ಲಿದೆ. ಇದನ್ನ ಫಾಲೋ ಅಪ್ ಮಾಡಿದ್ರೆ ಕೆಲಸ ಆಗುತ್ತೆ ಅಂತ ನಾನು ಸುರೇಶ್ ಕುಮಾರ್ ಅವ್ರಿಗೆ ಹೇಳಿದೆ. ಸೊ ಅವ್ರು ಹೇಳಿದ್ರು, ನಾನು ವಿಧಾನಸಭೆಯ ಶಾಸಕರ ಸಮಿತಿ ಒಂದು ಅರ್ಜಿ ಸಮಿತಿ ಅಂತಿದೆ, ಆ ಸಮಿತಿನಲ್ಲಿ ನಾನು ಸದಸ್ಯ ಇದ್ದೀನಿ. ಪ್ರತಿಯೊಂದು ರಾಜ್ಯದ ಪ್ರತಿಯೊಂದು ಅರ್ಜಿಗಳು, ಸಾಮಾನ್ಯ ಒಬ್ಬ ವ್ಯಕ್ತಿ ಕೊಟ್ಟಂತ ಅರ್ಜಿಗಳು ಕೂಡ ಆ ಸಮಿತಿ ಒಳಗಡೆ ಪರಿಶೀಲನೆಗೊಳಪಟ್ಟು ಸರ್ಕಾರದ ಗಮನಕ್ಕೆ ಹೋಗುತ್ತೆ. ಹಾಗಾಗಿ ಗ್ರಾಮಸ್ಥರಿಂದ ನನಗೊಂದು ಅರ್ಜಿ ಕೊಡಿಸಿ, ನೀವು ಬಾಲರಾಜ್ ಇಬ್ಬರು ಹೋಗಿ ಒಂದು ಅರ್ಜಿ ಸಂಗ್ರಹ ಮಾಡಿಕೊಂಡು ಕಳಿಸ್ಕೊಡಿ ಅಂತ ಹೇಳಿದ್ದಾರೆ. ಇವತ್ತು ಜನ ಸೈನ್ ಮಾಡಿ ಅರ್ಜಿ ಕೊಟ್ಟಿದ್ದಾರೆ ಗ್ರಾಮಸ್ಥರು. ಈ ಅರ್ಜಿ ಸಮಿತಿ ಮುಂದೆ ಇದು ಹೋಗುತ್ತೆ. ವಿಧಾನಸಭೆ ಅಧಿವೇಶನ ನಡೀತಾ ಇದೆ. ಅಧಿವೇಶನ ಮುಗಿದ ತಕ್ಷಣ ಮುಂದಿನ ವಾರದಲ್ಲಿ ಬುಧವಾರ ಗುರುವಾರ ಅರ್ಜಿ ಸಮಿತಿ ಸಭೆ ಇರ್ತದೆ. ಸಮಿತಿ ಮುಂದೆ ಹೋಗ್ತದೆ. ಅರ್ಜಿ ಸಮಿತಿ ಒಳಗಡೆ ಇದನ್ನ ಸೀರಿಯಸ್ ಆಗಿ ತಗೋತೀನಿ ಅಂತ ಸುರೇಶ್ ಕುಮಾರ್ ಅವರು ಹೇಳಿದ್ದಾರೆ.
ಅದು ಪ್ರೋಸೆಸ್ ಆಗುತ್ತೆ ಈ ಕಾಮಗಾರಿ.
ಸಂದರ್ಭದಲ್ಲಿ ಕಾಲೇನಾದ್ರು ವ್ಯತ್ಯಾಸ ಹೊತ್ಕೊಂಡು ಹೋಗೋರು, ನಡ್ಕೊಂಡು ಹೋಗೋರು ಏನಾದ್ರು ಪ್ರಾಣಾಪಾಯಕ್ಕೆ ಸಂಭವಿಸಿದ್ರೆ ಅದ್ರ ಹೊಣೆ ಸರ್ಕಾರದ ಮೇಲೆ ಬೀಳ್ತದೆ ಅನ್ನುವಂಥ ಎಚ್ಚರಿಕೆಯನ್ನು ಕೂಡ ಕೊಡ್ತಾ ತತ್ಕ್ಷಣ ಇದಕ್ಕೆ ಕಾರ್ಯೋನ್ಮುಖರಾಗಬೇಕು. ಈ ಹಿಂದೆ ಪ್ರಾಸೆಸ್ ಆಗಿರ್ತಕ್ಕಂಥ ಕಡತವನ್ನು ಮುಂದುವರಿಸಿ ಹಣ ಬಿಡುಗಡೆ ಮಾಡಬೇಕು. ಮತ್ತೆ ಯಾವುದೇ ಯೋಜನೆಯಲ್ಲಿ SCP ಯೋಜನೆಯಲ್ಲೇ ಮಾಡಬೇಕು ಅಂತಿಲ್ಲ, PRD ಯೋಜನೆ.